ಏನು ಅಯ್ಯರ, ಎಲ್ಲದಾರ ನಿಮ್ಮ ಮೇಡಮ್, ಪ್ರೀತಿ ಜಂಟಾ ಮೇಡಮ್? ಸ್ವಲ್ಪ ಕರಿಯಲ್ಲ. IPL auction ಚಾಲೂ ಆಗೋಕ್ಕಿಂತ ಮೊದಲ ನಮ್ಮ ಕಡೆ ಪರ್ಸ್ ಅಟ್ಟಕೊಂಡೈತಿ ಇಟ್ಟಕೊಂಡೈತಿ, ಅಂಥ ಪ್ಲೇಯರ್ ತೊಗೋತೀವಿ, ಇಂಥ ಪ್ಲೇಯರ್ ತೊಗೋತೀವಿ ಅಂತ ಕೆಟ್ಟ ಓಪ್ನರ್ನ ಇವ್ರು ತೊಗೊಂಡಿಲ್ಲಲ್ಲ. ಓಪ್ನರ್ ಯಾರು ಆಡ್ಸೋರ್ ನೀವು ಓಪ್ನರ್ನ?
ರೀ ಕೊಹ್ಲಿ ಅಣ್ಣಾರ, ಅದಾರಲ್ರಿಪ್ಪ, ಅದಾರಲ್ಲ ಪ್ರದ್ಯುಮ್ನ ಸಿಂಗ್ ಮತ್ತು ಜಾಸ್ ಇಂಗ್ಲೀಷ್. ಇವ್ರನ್ನ ಓಪನಿಂಗ್ ಮಾಡಿಸ್ಬಿಡ್ತೀವಿ ನಾವು. ಬೇರೆ ಯಾರು ಓಪನರ್ ಇಲ್ಲ, ಇವ್ರನ್ನ ಮಾಡಿಸ್ತೀವಿ. ಅದು ಹೋಗ್ಲಿ ಬಿಡ್ರಿ ಕೊಹ್ಲಿ ಅಣ್ಣಾರ, ನನಗೆ RTM ಮಾಡ್ಬೇಕಿಲ್ರಿಪ್ಪ. ಇನ್ನಾಡು ಜಾಸ್ತಿ ಅಮೌಂಟ್ ಹೋಗ್ತಿದ್ದೇನ. ಏನು ನೀವು ಬರೀ 4 ಕೋಟಿಗೆ ಪಂಜಾಬ್ಗೆ ಹೋಗಿನ? ನನ್ನ ಲೆವೆಲಿಗೆ 4 ಕೋಟಿ ಕಡಿಮೆ ಆತ. ಏನು ನೀವು RTM ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹೋಗ್ತಿದ್ದೇನ, ಮಾಡ್ಬೇಕಿಲ್ರಿ.
ಏ ತಮ್ಮ ಮ್ಯಾಕ್ಸ್ವೆಲ್, ನಿನಗೆ ರೀಸನ್ ಕೊಟ್ಟಿವಿ ನಾವು. ನಿನಗೆ RTM ಮಾಡೋದಿಲ್ಲ. ನಿನಗೆ ರೀಸನ್ ಕೊಟ್ಟಿವಿ ಎದಕ್ಕೆ ತೊಗೊಂಡಿಲ್ಲ ತೇಕೆಟ. ಅದ್ರ ಸಂಬಂಧ RTM ಮಾಡಿಲ್ಲ, ಮಾಡಕ್ಕೆ ಹೋಗೋದಿಲ್ಲ.
ರೀ ಕೊಹ್ಲಿ ಅಣ್ಣಾರ, ನನಗರ RTM ಮಾಡ್ಬೇಕಿಲ್ರಿಪ್ಪ. ಬರೀ 1.8 CR ಅಷ್ಟ ಹೋಗಿನ್ನ, RTM ಮಾಡ್ಬೇಕಿಲ್ಲ. ನಾ ಏನಾರು ಜಾಸ್ತಿ ಹೋಗಿದ್ದೆ. ಅದ್ರಾಗ ಬೆಂಗಳೂರು ಪಿಚ್ನಾಗ ಎಷ್ಟು ಚಲೋ ಬಾಲಿಂಗ್ ಮಾಡೀನಿ. ನಾನು ತೊಗೊಂಡಿಲ್ಲ, ಬ್ಯಾರೆದವ್ರನ್ನ ತೊಗೊಂಡ್ರಿ. ಏನು ಮಾಡೋನು? ಕರ್ನಾಟಕ ಪ್ಲೇಯರ್ ಕಿಮ್ಮತ್ತಿಲ್ಲ RCB ಒಳಗೆ. ನಾವು ಅದಕ್ಕೆ ಬಿಟ್ಟಿವಿ. ಸ್ವಲ್ಪ RTM ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹೋಗಿದ್ದಪ್ಪ. ನಮಗೆ ಯಾಕೆ ಬಿಟ್ರಿ? ರೀಸನ್ ಕೊಡ್ರಿ ನನಗೂ.
ಅದು ನೀನು ಬೆಂಗಳೂರು ಗ್ರೌಂಡ್ನಾಗ ಅಟ್ಟ ಆಡ ಹತ್ತಿದ್ದಲ್ಲ, ಉಳ್ಕೆದ ಗ್ರೌಂಡ್ನಾಗ ಆಡ ಹತ್ತಿದಿಲ್ಲ, ಅದ್ರ ಸಂಬಂಧ ಬಿಟ್ಟಿವಿ. ಇಲ್ಲಿಕ ತಗೋತಿದ್ವಿ. RTM ಮಾಡಲಿಲ್ಲ, ಅದ್ರ ಸಂಬಂಧ ಮಾಡಲಿಲ್ಲ.
Okay.
ರೀ ಕೊಹ್ಲಿ ಅಣ್ಣಾರ, ಬಿಡ್ರಿಪ್ಪ ಬಿಡ್ರಿ, ಹೋಗ್ಲಿ ಬಿಡ್ರಿ. ಏನು ರೀಸನ್ ಕೊಟ್ಕೋತ ಕೂತೀರಿ? ಬಿಡ್ರಿ. ನೋಡ್ರಿ, ನಾನು ಟೀಮ್ನ 18 ಕೋಟಿ ಹೋಗಿನಿ. ಅದು ಸ್ಪಿನ್ನರ್, ಒನ್ ಡೈಮೆನ್ಷನಲ್ ಪ್ಲೇಯರ್. 18 ಕೋಟಿ ಹೋಗಿನಿ. ಯಾಕೆ ಹೇಳ್ರಿ? ಚದುರಂಗಿ ಚಾಲ ಯಾವಾಗಲೂ ವಿಕೆಟ್ ಟೇಕಿಂಗ್ ಆಪ್ಷನ್ ಇರ್ತೀನಿ. ಯಾವಾಗಲೂ ಪರ್ಪಲ್ ಕ್ಯಾಪ್ ಲೀಡರ್ ಬೋರ್ಡ್ನಾಗ ನನ್ನ ಹೆಸರು ಇರ್ತೈತಿ. ಅದ್ರ ಸಂಬಂಧ 18 ಕೋಟಿ ಹೋಗಿನ. ನೋಡ್ರಲ್ಲ, ಬರೀ ಸ್ಪಿನ್ ಬಾಲಿಂಗ್ ಮಾಡಕ ಇಷ್ಟ ರೊಕ್ಕ ತೊಗೊಂಡ್ರೆ. ಏನ್ರ ನಾ ಬ್ಯಾಟಿಂಗ್ ಮಾಡ್ತಿದ್ನಪ್ಪ ಅಂದ್ರೆ ನನಗೆ 20 ಕೋಟಿ 30 ಕೋಟಿ ಮೇಲೆ ಕೊಡ್ತಿದ್ರ.
ರೀ ಚಾಲ್ ಅಣ್ಣಾರ, ನಿಮ್ದು ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ. ನಂದು ನೋಡ್ರಿ, 18 ಕೋಟಿ RTM ಮಾಡ್ಯಾರ. ನನಗೆ RTM ಮಾಡೋದಿತ್ತಪ್ಪ ಅಂದ್ರೆ, 18 ಕೋಟಿ ಕೊಡೋದಿತ್ತಪ್ಪ ಅಂದ್ರೆ ಎದಕ್ಕೆ ಮೊದಲೇ ರಿಟರ್ನ್ ಮಾಡ್ಕೋಬೇಕಿಲ್ಲ? ನಾ ಸುಳ್ಳ ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಾಗೆಲ್ಲ ಡಿಲೀಟ್ ಮಾಡೀನಿ. ಈಗ ಹೆಂಗೆ ವಾಪಸ್ ಫಾಲೋ ಮಾಡಬೇಕಲ್ಲ ಅಲ್ಲೆಲ್ಲ. ವಿಚಿತ್ರ ಅನ್ಸಾತತಿ. ಏ ಏನ್ರೋ, ಆಗಳಿಂದ ನಾ 18 ಕೋಟಿ ಬಂದಿನಿ, ನಾ 18 ಕೋಟಿ ಬಂದಿನಿ ಅಂತ ಹೇಳತ್ತಿರಲ್ಲ. ನಾ ನೋಡ್ರಿ ಇಲ್ಲಿ ನಿಮ್ಮ ಎಲ್ಲಾರ್ಕಿಂತ ಹೈಯೆಸ್ಟ್ 26.75 ಕೋಟಿ ಬಂದೀನಿ. ಕ್ಯಾಪ್ಟನ್ ಆಗ ಬಂದೀನಿ. ಹೋದ ಸಲ KKRನ ಗೆಲ್ಸೀನಿ. ಅದ್ರ ಸಂಬಂಧ ನನಗೆ ಕ್ಯಾಪ್ಟನ್ಶಿಪ್ ಕೊಡ್ಬೇಕತ್ತೆ ಗಟ ತೊಗೊಂಡ್ರ. ಫಸ್ಟ್ ಆಪ್ಷನಿಗೆ ಬಂದಿದ್ದು ಚಲೋ ಆತು ಮಾರಾಯ ನಾನು.
ಏ ಅಯ್ಯರ್, ನಿನಗೆ 6 ಕೋಟಿ ಎಕ್ಸ್ಟ್ರಾ ಕೊಟ್ಟರು, ಎಕ್ಸ್ಟ್ರಾ ಕೊಟ್ರೆ. ಯಾಕಂದ್ರೆ ನೀವು ಹೋದ ಸಲ ಕೆಕೆಆರ್ನ ಚಾಂಪಿಯನ್ ಮಾಡಿಯಲ್ಲ, ಅದರ ಸಂಬಂಧ 6 ಕೋಟಿ ಎಕ್ಸ್ಟ್ರಾ ಕೊಟ್ರ. ಎಲ್ಲಿಗಪ್ಪ ಅಂದ್ರೆ ನೀನು ಶಾರ್ಟ್ ಬಾಲಿಗೆ ಔಟ್ ಹಾಕಿ, ಬಾಲಿಂಗ್ ಅಂತೂ ಇಲ್ಲ, ವಿಕೆಟ್ ಕೀಪಿಂಗ್ ಮಾಡಂಗಿಲ್ಲ. ಸುಳ್ಳ ನಿನಗೆ ಅಟ್ಟಕೊಂಡು ರೊಕ್ಕ ಕೊಟ್ರು ನೋಡ್ ಮಾರಾಯ.
ನೋಡ್ರಿ ಕೊಹ್ಲಿ ಅಣ್ಣಾರ, ನೋಡ್ರಿ, ಮಾರ್ಕಸ್ ಸ್ಟೊಯ್ನಿಸ್ 11 ಕೋಟಿಗೆ ಹೋಗ್ಯಾನ, 11 ಕೋಟಿಗೆ. ನೋಡ್ತಿರ್ಬೇಕಾದ್ರೆ ಈ ಸಲ ಐಪಿಎಲ್ನಾಗ ಹೆಂಗೆ ಆಡ್ತೀನಿ ಅಂತ ಕೇಟ್ ಗಿಚ್ಚಿ ಗಿಲಿ ಗಿಲಿ ಬ್ಯಾಟಿಂಗ್ ಮಾಡ್ತೀನಿ, ಹಂಗೆ ಫಾಸ್ಟ್ ಬಾಲಿಂಗು ಮಾಡ್ತೀನಿ, ಬಿಡೋದಿಲ್ಲ, ಗ್ಯಾರಂಟಿ.
ಓ ಭ್ರಮೆ.
ರೈ ಕೊಹ್ಲಿ ಅಣ್ಣಾರ, ಅವ್ರದ್ದು ಹೋಲಿ ಬಿಡ್ರಿ, ಹೋಲಿ ಬಿಡ್ರಿ. ನಮ್ದು ಪ್ಲೇಯಿಂಗ್ 11 ನೋಡ್ರಿ. ಸ್ಟಾರ್ಟಿಂಗ್ ಪ್ರಭ್ಸಿಮ್ರನ್ ಸಿಂಗ್ ಮತ್ತು ಜಾಸ್ ಇಂಗ್ಲೀಷ್ ಕಳಿಸ್ತೀನಿ. ನೆಕ್ಸ್ಟ್ 3 ನಂಬರ್ ನಾ ಬರ್ತೀನಿ, ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್.
Okay.
ಅದಾದ್ಮೇಲೆ ನಮ್ಮ ಸ್ಟೊಯ್ನಿಸ್ ಬರ್ತಾನೆ, ಮಾರ್ಕಸ್ ಸ್ಟೊಯ್ನಿಸ್. ಅದಾದ್ಮೇಲೆ ಮ್ಯಾಕ್ಸ್ವೆಲ್ ಬರ್ತಾರೆ. ನೆಕ್ಸ್ಟ್ ಹೋದ ಸಲ ಐಪಿಎಲ್ನಾಗ ಜಲ್ವಾ ತೋರಿಸಿದ್ರಲ್ಲ ಶಶಾಂಕ್ ಸಿಂಗ್, ಬೈ ಮಿಸ್ಟೇಕ್ ಬಾಯ್, ಅವ ಬರ್ತಾನೆ. ಅದು ಆದ್ಮೇಲೆ ನಮ್ಮ ಬಾಲರ್ಗಳೆಲ್ಲ ಬಂದು ಕೇಟ್ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾರೆ.
ವಿಡಿಯೋ ನೋಡೋ ಅಣ್ಣಗಳ, ನಿಮಗೆ ಪಂಜಾಬ್ ಟೀಮ್ ಹೆಂಗೆ ಅನಿಸ್ತೈತೆ ಕೆಟ್ಟ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
Okay.